ರಚನೆ, ಮಾನವನ ಅಂಗರಚನೆಯ ಪರಿಚಯ. ಇದು ಚರ್ಮದ ರಚನೆ, ಚರ್ಮದ ಕೆಳಭಾಗ ನರಮಂಡಲ ವ್ಯವಸ್ಥೆ, ನರಮಂಡಲದ ಕೆಳಭಾಗ ಮಾಂಸಖಂಡಗಳ ರಚನೆ, ಮಾಂಸಖಂಡಗಳ ಕೆಳಗಡೆ ನಾವು ಎದೆಯ ಗೂಡಿನ ರಚನೆಯನ್ನು ನೋಡ್ತಾ ಇದ್ದೀವಿ. ಎದೆಯ ಗೂಡಿನ ಕೆಳಗೆ ಶ್ವಾಸಕೋಶಗಳು, ಶ್ವಾಸಕೋಶದ ಕೆಳಗಡೆ ಶ್ವಾಸಕೋಶದ ನರಗಳ ವ್ಯವಸ್ಥೆ. ಇಲ್ಲಿ ನರಗಳ ವ್ಯವಸ್ಥೆ ನಂತರ ತಲೆಬುರುಡೆಯನ್ನು ನಾವು ನೋಡ್ತಾ ಇದ್ದೀವಿ. ತಲೆಬುರುಡೆ ಕೆಳಗಡೆ ಮೆದುಳಿನ ರಚನೆ ಇದೆ. ಮೆದುಳಿನ ಕೆಳಗಡೆ ಕಣ್ಣುಗುಡ್ಡೆಗಳ ರಚನೆ ಇದೆ. ಇಲ್ಲಿ ಶ್ವಾಸಕೋಶಗಳ ನರಗಳ ವ್ಯವಸ್ಥೆ ಕೆಳಗಡೆ ನಾವು ಹೋದಾಗ ಇಲ್ಲಿ ಮಾನವನ ಪಿತ್ತಕೋಶ, ಜಠರ, ದೊಡ್ಡ ಕರುಳು ಮತ್ತು ಸಣ್ಣ ಕರುಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಮಾನವನ ಅತಿ ಮುಖ್ಯವಾಗಿರ್ತಕ್ಕಂಥ ಅಂಗ ಹೃದಯ, ಹೃದಯದ ನರಗಳ ವ್ಯವಸ್ಥೆ. ಇಲ್ಲಿ ನಾವು ಬೆನ್ನು ಮೂಳೆಯನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಬೆನ್ನು ಮೂಳೆಗೆ ಸಂಬಂಧಿಸಿದಂತೆ ಇಲ್ಲಿ ಮೂತ್ರಪಿಂಡಗಳು ಇಲ್ಲಿ ನಮಗೆ ಕಾಣ್ತಾ ಇದೆ. ಇದು ಮಾನವನ ಅಂಗರಚನೆ. ಪರಿಚಯವಾಗಿದೆ.